ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ ಆರಂಭಿಸಲು ಕ್ರಮ, ಜಿಲ್ಲಾಧಿಕಾರಿ ಭರವಸೆ. ನೂತನ ತಾಲೂಕು ಚೇಳೂರು ಪಟ್ಟಣದ ಕೇಂದ್ರ ಭಾಗದಲ್ಲಿ ಎಸ್ ಬಿ I ಅಥವಾ ಕೆನರಾ ಬ್ಯಾಂಕ್ಗಳನ್ನು ರಾಷ್ಟ್ರೀಕೃತ ಬ್ಯಾಂಕ್ ಸೌಲಭ್ಯ ಒದಗಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾಧಿಕಾರಿ ಪಿ ಎನ್ ರವೀಂದ್ರರವರು ತಿಳಿಸಿದರು. ಚೇಳೂರು ಪಟ್ಟಣಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿ ಸುದ್ದಿಗಾರರೊಂದಿಗೆ ಮಾತನಾಡಿ, ತಾಲೂಕಿನಲ್ಲಿರುವ ರೈತರಿಗೆ, ವಯಸ್ಸಾದವರಿಗೆ ಸೇರಿದಂತೆ ಸಾರ್ವಜನಿಕರಿಗೆ ಅನುಕೂಲವಾಗುವ ಬ್ಯಾಂಕ್ ಸೌಲಭ್ಯ ಕಲ್ಪಿಸಲಾಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ಮುಖಂಡ ಕಡ್ಡೀಲ್ ವೆಂಕಟರಮಣ, ರೈತ ಮುಖಂಡರು, ಸಾರ್ವಜನಿಕರು, ಕಂದಾಯ ಅಧಿಕಾರಿಗಳು ಭಾಗವಹಿಸಿದ್ದರು.
ಗಂಟೆ ಕಾಲಾವಕಾಶ ಕೊಡ್ತಾರೆ ಒಂದ್ಸಲ. ಈ ಮೆಡಿಕಲ್ ಗ್ರೌಂಡ್ ಮೇಲೆ ಯಾರಿಗಾರು ರೇಷನ್ ಕಾರ್ಡ್ ಇಲ್ಲದೆ ಹೋದರೆ ಮೆಡಿಕಲ್ ಗ್ರೌಂಡ್ ಮೇಲೆ ರೇಷನ್ ಕಾರ್ಡ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಕೊಡ್ತಾರೆ. ಅಂತ ಸಮಯ ನೋಡಿ ಆ ರೈತರಿಗೆ ನಾವು ಮಾಡಿಕೊಡ್ರಿ ಅಂತಲೂ ಕೂಡ ಹೇಳಿದ್ದೀವಿ. ಕೆಲವು ಜನದ್ದು ಆಧಾರ್ ಲಿಂಕ್ ಆಗಿರಲಿಲ್ಲ, ಅದನ್ನು ಕೇಳಿದ್ದಾರೆ, ಅದನ್ನು ಕೂಡ ಮಾಡಿಕೊಡ್ಬೇಕಾಗುತ್ತೆ. ಆಮೇಲೆ ಕೆಲವು ಜನ ಈ ಫಿಸಿಕಲಿ ಚಾಲೆಂಜ್ಡ್ ಪರ್ಸನ್ಸ್ ಒಂದು ಟೂ ಹಂಡ್ರೆಡ್ ಮೆಂಬರ್ಸ್ ಇದ್ದಾರೆ. ಅವರಿಗೆ ಯು ಡಿ ಐ ಎ ಬಗ್ಗೆ ಒಂದು ಕಾರ್ಡ್ ಮಾಡಿಕೊಡ್ಬೇಕು ಅಂತ ಹೇಳಿ ಹೇಳಿರೋದ್ರಿಂದ ಇಲ್ಲೇ ಶಿಬಿರ ಮಾಡಲಿಕ್ಕೂ ಕೂಡ ಹೇಳಿದ್ದೀವಿ. ಅದು ಶಿಬಿರವನ್ನು ಮಾಡ್ ಮಾಡಿಕೊಡ್ತೀವಿ. ಚೇಳೂರು ತಾಲೂಕಾಗಿರೋದ್ರಿಂದ ಇಲ್ಲಿ ಯಾವುದು ನ್ಯಾಷನಲೈಸ್ಡ್ ಬ್ಯಾಂಕ್ ಇಲ್ಲ.
ಹೌದು ಸರ್, ಹೌದು ಸರ್. ಬ್ಯಾಂಕ್ ಮೇನ್ ಪಾಯಿಂಟ್ ಸರ್, ಯಾರು ಕೇಳಿಲ್ಲ ಸರ್.
ಇದು ಭಾಳ ಆದ್ಯತೆ ಕೆಲಸ. ಹಾಗಾಗಿ ಖಂಡಿತ ನಾನು ಜನರಲ್ ಮ್ಯಾನೇಜರ್ಗೆ ಮತ್ತು ಎ ಜಿ ಎಮ್ಗೆ ಮಾತಾಡಿ ಕೆನರಾ ಬ್ಯಾಂಕು ಇಲ್ಲಾಂದರೆ ಯಾವುದು ಎಸ್ ಬಿ ಐಯೋ ಅಥವಾ ಯಾವ ಬ್ಯಾಂಕ್ಗಳು ರಾಷ್ಟ್ರೀಕೃತ ಬ್ಯಾಂಕ್ಗಳು ಬರ್ತವೆ, ಆ ಬ್ಯಾಂಕ್ ಬ್ಯಾಂಕನ್ನು ಇಲ್ಲಿ ಓಪನ್ ಮಾಡಲಿಕ್ಕೆ, ಬ್ರಾಂಚ್ ಓಪನ್ ಮಾಡಲಿಕ್ಕೆ ನನ್ನಿಂದ ಪ್ರಸ್ತಾವನೆ ಕಳಿಸಿ ಅದನ್ನು ಕೂಡ ಮಾಡ್ತೀವಿ. ಹಾಗಾಗಿ ಆದ್ಯತೆ ಮೇಲೆ ಮಾಡ್ತೀವಿ. ಯಾಕೆಂದರೆ ಕೆಲವನ್ನ ಸ್ಥಳದಲ್ಲೇ ಮಾಡ್ಬೋದು, ಗೊತ್ತಾಯ್ತಲ್ಲ. ಇನ್ನು ಕೆಲವಕ್ಕೆ ಒಂದು ಎಂಟು ದಿನ ಹದಿನೈದು ದಿನಗಳ ಗಡುವು ಇರುತ್ತೆ, ಆ ಒಂದು ಪರಿಮಿತಿಯಲ್ಲಿ ಮಾಡ್ತೀವಿ.
ಮತ್ತು ಇನ್ನೊಂದು ಸರ್, ಈಗ ನಮ್ಮ ಮನ್ನವರಲ್ಲಿ ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ದಾರೆ. ಅದರಲ್ಲಿ ಆರುನೂರು ಅರ್ಜಿಗಳು ಬಂದಿದೆ. ಅದರಲ್ಲಿ ಎಷ್ಟು ಮ- ಇದಾಗಿದೆ, ಎಷ್ಟು ಪೆಂಡಿಂಗಲ್ಲಿದೆ?
ಪೆಂಡಿಂಗ್ ಯಾವುದೂ ಇಲ್ಲ. ಬಂದಂಥ ಬಂದಂಥ ಎಲ್ಲ ಅರ್ಜಿಗಳನ್ನೂ ಕೂಡ, ಜನಸ್ಪಂದನದಲ್ಲಿ ಬಂದಂಥ ಎಲ್ಲ ಅರ್ಜಿಗಳನ್ನೂ ಕೂಡ ನಾವು ವಿಲೆ ಮಾಡಿದ್ದೀವಿ, ಯಾವುದು ಕೂಡ ಪೆಂಡಿಂಗ್ ಇಲ್ಲ. ಈಗ ಹೊಸದಾಗಿ ನಾನು ಬಾ ಮೊನ್ನೆ ಬಾಗೇಪಲ್ಲಿಯಲ್ಲಿ ಮಾಡಿದ್ದೀನಿ, ಆಮೇಲೆ ನಿನ್ನೆ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ದೀನಿ, ಇವತ್ತು ಇಲ್ಲಿ ಮಾಡ್ತಾ ಇದ್ದೀನಿ. ಇದು ಮೂರನೇ ಜನಸ್ಪಂದನ.
ಹೌದು ಸರ್.
ಈ ಮೂರು ಜನಸ್ಪಂದನಗಳಲ್ಲಿ ಬಂದಂಥ ಅರ್ಜಿಗಳನ್ನು ಮುಂದಿನ ಹದಿನೈದು ದಿನದೊಳಗಾಗಿ ವಿಲೆ ಮಾಡ್ತೀವಿ.
ಅಲ್ಲ ಈಗ.